ಆನಂತರ ಅಲ್ಲಿದ್ದ SP Simon ಹಾಗೂ ಅಲ್ಲಿದ್ದ ಇತರ ಅಧಿಕಾರಿಗಳು ಚಿನ್ನಯ್ಯನಿಗೆ ಮತ್ತೆ ಮತ್ತೆ ಹೊಡೆದು ನನ್ನ ಬಾಯಿಯಿಂದ ಸುಳ್ಳು ಹೇಳಿಕೆಯನ್ನು ಪಡೆಯುವ ಘೋರ ಪಿತೂರಿ ಮಾಡಿದರು. ಅಲ್ಲಿದ್ದ SP Simon ಅವರು ಆ ಚಿನ್ನಯ್ಯನ ಹೊಡೆಯೋದ್ರ ಮೂಲಕ ಆ ಚಿನ್ನಯ್ಯ ಆ ಹಿಂಸೆಯನ್ನು ತಾಳಲಾರದೆ ನೀನು ಸುಳ್ಳು ಹೇಳ್ಬಿಡಪ್ಪ ಕೊನೆಗೆ ಅಂತೇಳಿ ಯಾರಿಗೆ, ಜಯಂತ್ ಅವರಿಗೆ ಹೊಡೆಯೋದು.
ಜಯಂತ್ ಅವರು.
ಯಾಕಂದ್ರೆ ನಾವು ನಿಮಗೆ ಪೂರ ಹಲ್ಲೆ ಮಾಡ್ಬಿಡ್ತೀನಿ, ನೀವು ಸಹಿಸ್ಕೊಳಕ್ಕಾಗಲ್ಲ, ನಾನಾಗಿ ಹಿಂಸೆ ತಡ್ಕೊಳಕ್ ಆಗ್ತಿಲ್ಲ, ನೀನು ಸುಳ್ಳು ಹೇಳ್ಬಿಡಪ್ಪ ಅಂತೇಳಿ ನೀವು ಆತಗೆ ಹಲ್ಲೆ ಮಾಡೋದು.
ಹ್ಮ್ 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 ಅಂದ್ರೆ ಯಾರ್ದು ಏನೋ ಹಾಳಾಗಿ ಉಕ್ಕೊಂಡ್ಲಿ ನಾವನ್ನ ಹೊರಗೆ ಹೋಗ್ಬಿಡೋಣ, ಇಲ್ಲ ಏನೋ ಒಂದ್ ಹೇಳ್ಬಿಡೋಣ ಅಂತ ಲೆಕ್ಕಾಚಾರಕ್ಕೆ.
ಚಿನ್ನಯ್ಯ ಇಲ್ಲಿ ಹಲ್ಲೆ ಮಾಡ್ದಂಗೆ ಆಗಿರ್ಬೇಕು,
ಒಬ್ಬ ನಿಜವಾದ ತನಿಖಾಧಿಕಾರಿ.
ಪೊಲೀಸ್ ಹಲ್ಲೆ ಮಾಡ್ದಂಗೆ ಆಗಿರ್ಬಾರ್ದು. ಒಬ್ರ ಮೂಲಕ ಇನ್ನೊಬ್ರಿಗೆ ಹಿಂಸೆ ಕೊಡ್ತಕ್ಕಂಥದ್ದು ಏನಂದ್ರೆ ಮೂಲ ಅಪರಾಧಿಗಳು ಕೃತ್ಯ ಅಂತ ಕರೀತಾರಲ್ಲ, ಇಂಥವಕ್ಕೆ ಕರೆಯೋದು.
ಹ್ಮ್ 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 ಅಂದ್ರೆ ಇವ್ರಿಗೆ ಅಂದ್ರೆ ಅಲ್ಲಿ
ಮೂಲ ಅಪರಾಧಿಗಳು ತಾನ್ ಮಾಡಲ್ಲ, ಮಾಡ್ಸೋದು. ಮೂಲ ಅಪರಾಧಿಗಳಿಂದೆಲ್ಲ ಅದು ಬಹಳ ತಪ್ಪೋದು ಆಕ್ಚುಲಿ.
ಆ ಒಟ್ಟ ಅಲ್ಲಿ ಏನಂಬುದು ಬರಲೇಬಾರದು ಬಯಲಿಗೆ.
ಮಲ ಹಲ್ಲೆ ಮಾಡೋನಿಗಿಂತ ಮಾಡ್ಸೋನ್ ತಪ್ಪಂತೆ.
ಹೌದು.
ಹಂಗಾಗಿ ಇವನ್ ಮೂಲ ಅಪರಾಧಿ.
ನೋಡಿ, ಹಂಗ್ ತಪ್ಪು ಮಾಡ್ಸಂತ ಇವತ್ತಿನ ದಿನ ಏನ್ ಗೊತ್ತಾ, DYSP Manjunath ಅವ್ರಿಗೇನು ಶಿಕ್ಷೆ ಇಲ್ಲ, ಮೇಲೆ ತಗೊಂಡು ಹೋಗ್ತಿದ್ದಾರೆ.
ಮಂಜು ಅದೇ ಅವರಿಗೆಲ್ಲ ಒಂದಿಷ್ಟು ಹೌದು, ಅವರ ಅವರ ಅಕ್ರಮಗಳು ಯಾರು ಇರ್ತಾರೆ ಅವೆಲ್ಲ ಹಂಗೆ ಅವರು. ಇವ್ರು ಜಿತೇಂದ್ರ ದಯಾಮ ಅವ್ರದ್ದಾಗ್ಲಿ, ಈಗ ಒಂದು ಮೊನ್ನೆ ಟಿವಿ, ಮೊನ್ನೆ ಅಂತಂದ್ರೆ ಈಗ ಬಹಳ ದಿವಸಗಳಿಂದ ಟಿವಿಯಲ್ಲಿ ಬಂತು.
ಹ್ಮ್
ಅವನು ಯಾರೋ ಪಾಪ ಮೈಸೂರವನು ಯಾರೋ ಆತ ಹೆಂಡತಿ ಸತ್ತೋಗಿದ್ದಾಳೆ ಅಂತೇಳಿ ಅವ್ರು ಯಾವುದೋ ಒಂದು ಬಾಡಿನ ತೋರಿಸಿ ಅವನು 2 ವರ್ಷ ಜೈಲಲ್ಲಿ ಇಟ್ಟಿದ್ದ.
ಹ್ಮ್
ಆ ಹೆಂಡತಿ ಸಿಕ್ಬಿಟ್ಲು ಪಾಪ. ಅದೇ ದಯಾಮನೆ, ಈ IPS Dayamma, ಇದ್ರಲ್ಲಿ ಏನಿದಾರಲ್ಲ ಕಂಪ್ಲೇಂಟ್ ಅಲ್ಲಿ ಕೊಟ್ಟಿದ್ದಾರಲ್ಲ, ಇದೇ IPS ದಯಾಮನೆ ಪಾಪ 2 ವರ್ಷ ಆತನನ್ನ ಜೈಲಲ್ಲಿ ಇಟ್ಟಿದ್ರು.
ಹೌದಾ? ಹ್ಮ್ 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 ಹ್ಮ್
ಪಾಪ ಹೆಂಡತಿ ಬಂದು ನಾನು ಇನ್ನೂ ಬದುಕಿದ್ದೀನಿ, ನನ್ನ ಯಾರು ಸಾಯಿಸಿಲ್ಲ, ನನ್ನ ಗಂಡನ ಹೊರಗಡೆ ಬಿಡುಗಡೆ ಮಾಡಿ ಅಂತ ಹೇಳಿದಾಗ ಈಗ ಆತ ಯಾರು ಗಂಡ ಹೊರಗಡೆ ಇದ್ದಾನೆ, ಈಗ ಅವ್ರ ಆತನ ಮೇಲೆ ಕೇಸ್ ಆಗಿದೆ.
<laughs> ಹ್ಮ್
ಈಗ ದಯಾಮ ಅವರಿಗೆ ಏನನ್ಬೇಕು? ಇಂಥವರೆಲ್ಲ ಈ SIT ಅಲ್ಲಿ ಇರೋದು.
ಹೌದು ಹೌದು. ಏ ಬಹಳ ಕಷ್ಟ ಇದೆ.
ಪಾಪ ಯಾವುದೋ ಒಂದು ಕೊಳೆತ ಶವವನ್ನು ತೋರಿಸಿ ಇದೇ ಇವ್ರ ಹೆಂಡತಿ ಇವನೇ ಕೊಲೆ ಮಾಡಿದಾನೆ ಅಂತೇಳಿ ಅಮಾಯಕನನ್ನ ಪಾಪ 2 ವರ್ಷ ಜೈಲಲ್ಲಿ ಕೊಲೆ
ಇದು ನೆನಪಿರ್ಲಿ ಸ್ನೇಹಿತರೆ, ಅದಕ್ಕೋಸ್ಕರನೇ ಅವ್ರು
ಇದೇ IPS SIT ಅಲ್ಲಿ ಇರ್ತಕ್ಕಂಥ IPS Dayamma ಆ ಲೋಫರ್, ಅವ್ರ ಮೇಲೆ ತನಿಖೆ ಆಗ್ಬೇಕು. ಇನ್ನು ಏನಾಗ್ತಾ ಇದೆಯೋ ಏನು.
ಹಿಂಗೆಲ್ಲ ಸಂಗತಿ ಇದೆ. ಇಂಥವೆಲ್ಲ ನಮ್ಮ SIT ತಂಡದಲ್ಲಿ ಇರ್ತಕ್ಕಂಥವ್ರು ಯಾವ ಥರ ತನಿಖೆ ಮಾಡ್ತಾ ಇದ್ದಾರೆ.
ಪಾಪ Mohanty is very great. Mohanty ಅವರೇ ಇದಕ್ಕೆ ಒಂದು ಅಂತ್ಯ ಹಾಡ್ತಾರೆ ಅಂತಕ್ಕಂಥದ್ದು ನಮಗೆ ಸ್ಪಷ್ಟವಾಗಿ ನಂಬಿಕೆ ಇದೆ. Mohanty is very clear. ಯಾಕಂದ್ರೆ ಒಬ್ಬ ಹಿರಿಯ ಪತ್ರಕರ್ತರು ಹೇಳ್ತಕ್ಕಂಥ ಸಂದರ್ಭದಲ್ಲಿ ನಾವು ನೋಡಿದ್ವಿ, DKಶಿ ಅವರು ಮೊಹಂತಿ ಅವರಿಗೆ ಹಿಂಗೆ ಹಿಂಗೆ ಮಾಡಿ ಅಂತೇಳಿ ಒಂದು ಆದೇಶವನ್ನ, ಒಂದು ಸೂಚನೆಯನ್ನ ಕೊಡ್ತಾ ಹೋದ್ರೆ ಕೊಡ್ತಾ ಹೋದ್ರೆ ಮೊಹಂತಿ ಅವರು ನೀವು ಹೇಳ್ದಂಗೆ ಮಾಡ್ತೀವಿ, ನನಗೆ ರೈಟಿಂಗ್ ಅಲ್ಲೇ ನೀವು ಬಾರದು ಕೊಡಬೇಕು, ಇಲ್ಲ ಅಂದ್ರೆ ನೀವು ಸುಮ್ಮನೆ ಫೋನ್ ಕಟ್ ಮಾಡ್ಬಿಡಿ ಅಂತೇಳಿ DKಶಿ ಅವರಿಗೆ ಹೇಳಿದ್ದಾರೆ ಎನ್ನುವಂತಹದ್ದು ಹಿರಿಯ ಪತ್ರಕರ್ತರ ಮೂಲಕ ನಮಗೆ ಗೊತ್ತಾಗಿರ್ತದೆ.
ಹ್ಮ್ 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 ಇಲ್ಲ. ಹಂಗೆ ಫೋನ್ ಆಗ್ಲೇ ಕಟ್ಟು.
ಕಟ್, ನೀವು ಹೇಳ್ದಂಗೆ ಮಾಡ್ತೀವಿ, ನೀವು ಬರೆದು ಕೊಡಬೇಕು, ಇಲ್ಲ ಅಂದ್ರೆ ಫೋನ್ ಕಟ್ ಮಾಡಿ ಅಂತೇಳಿ ಫೋನ್ ಕಟ್ ಮಾಡಿದಾರಂತ ಅವರು ಮೊಹಂತಿ ಅವರು.
ನೋಡಿ.
ಅದಕ್ಕೆ ಹೇಳ್ತಾ ಇರೋದು ಮೊಹಂತಿ is very clear. ಅದಾದ ನಂತರ ಏನು ಹಿರಿಯ ಅಧಿಕಾರಿಗಳಿದ್ದಾರಲ್ಲ, ಅಂದ್ರೆ ಇವರೇ ಮೇನ್ ಹಿರಿಯ ಅಧಿಕಾರಿ ಮೊಹಂತಿ ಅವರೇ. ಇದಾದ ನಂತರ ಇವ್ರು ಕೆಳ ಹಂತದ ಅಧಿಕಾರಿಗಳಿದ್ದಾರೆ, ಅವರು ಕೂಡ ಹಿರಿಯ ಅಧಿಕಾರಿಗಳೇ. ಅವರುಗಳು ಒಂದಿಷ್ಟು ಈ ಯಾವುದೋ ಕಳ್ಳ ಕೆಲಸ ಮಾಡ್ತಕ್ಕಂಥದ್ದು ಅಂತ ಕರಿತೀವಲ್ಲ, ಒಳಗಡೆ ಅವ್ರು ಏನ್ ನೀಟಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನುವಂಥದ್ದು, ಆ ಅಧಿಕಾರಿಗಳು ಅವ್ರ ಮೇಲೆ ಈ ತನಿಖೆ ಆಗ್ಬೇಕಾಗಿದೆ. ನೆಕ್ಸ್ಟ್.
ಅಲ್ಲ ನೋಡಿ, ಈಗ ಇವರು DK ಅವ್ರನ್ನ ಮುಖ್ಯಮಂತ್ರಿ ಮಾಡ್ಬೇಕಂತ ಹೊಂಟಿದ್ದಾರೆ. ಮುಖ್ಯಮಂತ್ರಿ DK Shivakumar ಏನಾದ್ರು ಆದ್ರೆ ಈ ಕೇಸ್ ಇಲ್ಲಿಗೆ ರದ್ದು, ಇದಂತೂ ಪಕ್ಕ ನಮ್ಮ ಅಭಿಪ್ರಾಯ ಅದು, ಹೌದಲ್ವಾ?
ಹೌದೌದು, ಅದು ಕೂಡ ಒಂದು ಷಡ್ಯಂತ್ರ ಇರ್ಬೋದು.
ಯಾಕಂದ್ರೆ 1000 DKಶಿಗಳು ಒಬ್ಬ ಮುಖ್ಯಮಂತ್ರಿ ಅವ್ರ ಕಡೆ ನಿಂತ್ಕೊಂಡ್ರೆ ಮುಗಿದೋಯ್ತಲ್ಲ. 1000 DKಶಿಗಳು ವೀರೇಂದ್ರ ಹೆಗ್ಗಡೆ ಅವರ ಪರವಾಗಿ ನಿಂತ್ಕೊಂತೀವಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ವೀರೇಂದ್ರ ಹೆಗ್ಗಡೆ ಮೇಲೆ ನೇರವಾಗಿ ಆರೋಪ ಬರ್ತಕ್ಕಂಥದ್ದು ಈ ಏನು ಬುರುಡೆ ಪ್ರಕರಣದಲ್ಲಿ ಅಂತವ್ರ ವಿರುದ್ಧವಾಗಿ ಅವ್ರು ಅಂತವ್ರ ಪರವಾಗಿ ಅವ್ರು ನಿಂತ್ಕೊಂಡಿದ್ದಾರೆ ಅಂದ್ರೆ ಕೇಸ್ ಮುಚ್ಚೋಗುತ್ತೆ.
ಇನ್ನು ಸರ್, ಈಗ ನೀವ್ ಹೇಳಿದ್ದು ನನಗೆ ಇನ್ನೊಂದು ಮಾತು ನೆನಪಾಯ್ತು.
ಹೇಳಿ.
ನೋಡ್ರಿ, ಶ್ರೀಲಂಕಾದ ಒಬ್ಬ ಸ್ವಾಮಿ ಪ್ರೇಮಾನಂದಂ ಅಂತ ಇದ್ದ ಒಬ್ಬ.
ಹ್ಮ್ ಹ್ಮ್ ಹ್ಮ್
ಸ್ವಾಮಿ ಪ್ರೇಮಾನಂದಂ ಏನ್ ಮಾಡಿದ, ತಿರುಚಿಯ ಫಾತಿಮಾ ನಗರದಲ್ಲಿ ಒಂದು ನಿರ್ಗತಿಕನಾಗಿ ಬಂದಿರತಕ್ಕಂತ ಸ್ವಾಮಿ ಪ್ರೇಮಾನಂದಮ್ ಒಂದು ಸಣ್ಣ ಮಠವನ್ನ ಸ್ಟಾರ್ಟ್ ಮಾಡ್ತಾನೆ.
ಹ್ಮ್ ಹ್ಮ್
ಅಲ್ಲಿರ್ತಕ್ಕಂಥ ಮಠ ಇರುತ್ತೆ, ಖಾಲಿ ಮಠ, ಅದರಲ್ಲಿ ಬಂದು ಈತ ಸ್ಟಾರ್ಟ್ ಮಾಡ್ತಾನೆ. ಈತ ಏನ್ ಮಾಡ್ತಾನೆ, ಒಂದಿಷ್ಟು ಪವಾಡಗಳ ಅಂತಂದು ಈತ ಕೈಯಲ್ಲಿ ಹಿಂಗ ಬೂದಿ ಬರ್ಸೋದು, ಕೈಯಲ್ಲಿ ಹಿಂಗ ವಿಭೂತಿ ಬರ್ಸೋದು, ಈ ತರದ್ದೆಲ್ಲ ಮಾಡ್ಕೊಳ್ತಾ ಹೋಗ್ತಾನೆ. ಈತನಿಗೆ ಯುರೋಪ್ ಕಂಟ್ರಿಯಿಂದ ಕೂಡ ಏನೋ ಭಕ್ತರು ಬರಕ್ ಸ್ಟಾರ್ಟ್ ಆಗಿಬಿಡ್ತಾರೆ. ಈತ ಪವಾಡ ಮಾಡ್ತಾನೆ ಅಂತೇಳಿ ಅವನು ಮ್ಯಾಜಿಕ್ ಮಾಡ್ತಾ ಇರ್ತಾನೆ, ಸ್ಟಾರ್ಟ್ ಆಗ್ತಾರೆ. ಈತಂದು ನೂರಾರು ಎಕರೆಗಟ್ಟಲೆ ಮಠ ಜೋರಾಗಿ ಸ್ಟಾರ್ಟ್ ಆಗುತ್ತೆ, ಎಲ್ಲದೂ ಇದಾಗುತ್ತೆ. ಇದು ಏನ್ ಮಾಡ್ತಾರೆ ಅಂದ್ರೆ, ಅಲ್ಲಿ ಒಬ್ಬ 13 ವರ್ಷದ ಹುಡುಗಿ ಏನ್ ಮಾಡ್ತಾಳೆ, ಅಲ್ಲಿಂದ ತಪ್ಸ್ಕೊಂಡು ಹೋಗ್ತಾಳೆ. ಆಕೆ ಆತನ ಪ್ರೇಮಾನಂದಂ ಸ್ವಾಮಿ ಆಶ್ರಮದಿಂದ ಆಶ್ರಮದಿಂದ ತಪ್ಪಿಸ್ಕೊಂಡು ಹೋಗಿ ಶ್ರೀಲಂಕಾಕ್ಕೆ ಹೋಗ್ತಾಳೆ ಆಕೆ.
ಹ್ಮ್ ಹ್ಮ್ ಹ್ಮ್
ಶ್ರೀಲಂಕಾಕ್ಕೆ ಹೋಗಿ ಅಲ್ಲಿ ಎಲ್ಲ ಫ್ಯಾಮಿಲಿ ಪೇರೆಂಟ್ಸ್ಗೆಲ್ಲ ಹೇಳ್ತಾರೆ, ನನ್ನ ಮೇಲೆ ಈ ತರ ಎಲ್ಲ ಆಗಿದೆ, ಆ ಲೈಂಗಿಕ ಕೃತ್ಯ ಅಂತಕ್ಕಂಥದ್ದು. ಅಂದ್ರೆ ಆಕೆಗೆ ಪೂರ್ತಿ ನೀಟಾಗಿ ಹೇಳಕ್ ಬರಲ್ಲ, ಬಟ್ ಅವೆಲ್ಲ ತೋರಿಸ್ತಾಳೆ, ನನಗೆ ಹಿಂಸೆ ಆಗ್ತಾ ಇದೆ ಅನ್ನುವಂಥದ್ದೆಲ್ಲ ತೋರಿಸ್ತಾಳೆ. ಅದಾದ ನಂತರ ಅವ್ರು ಏನ್ ಮಾಡ್ತಾರೆ, ಕಮಿಷನರ್ ಹತ್ರ ಬರ್ತಾರೆ. ತಿರುಚಿನಾಪಲ್ಲಿ ಕಮಿಷನರ್ ಹತ್ರ ಬಂದು ಎಲ್ಲ ಕೊಡ್ತಾರೆ. ಆಗ ಏನು ಸ್ವಯಂ ಘೋಷಿತ ನಕಲಿ ದೇವಮಾನವಿದ್ದಾನೆ, ಆತನಿಗೆ ರೈಡ್ ಮಾಡ್ತಾರೆ. ಆಕ್ಚುಲಿ ಆಗಿನ ಸರ್ಕಾರಕ್ಕೆ ಮತ್ತು ಆಗಿನ ಪೊಲೀಸರಿಗೆ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಡೈರೆಕ್ಟ್ ಆಗಿ ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡಿದಾಗ 13 ವರ್ಷದ 13 ಹೆಣ್ಣು ಮಕ್ಕಳು ಒಳಗಡೆ ಸಿಗ್ತಾರೆ. ಅವರೆಲ್ಲರಿಗೂ ಕೂಡ ಲೈಂಗಿಕ ಕ್ರಿಯೆ ಆಗಿರ್ತಕ್ಕಂಥದ್ದು ಗೊತ್ತಾಗುತ್ತೆ.
ತದನಂತರವಾಗಿ ಒಬ್ಬ ಹೆಣ್ಣು ಹುಡುಗಿ, ಅಂದ್ರೆ 13 ವರ್ಷದ ಹೆಣ್ಣು ಹುಡುಗಿಗೆ, ಅಂದ್ರೆ 13ರಿಂದ 18 ಒಳಗಡೆ ಇರ್ತಕ್ಕಂಥವ್ರೆಲ್ಲ ಅಲ್ಲಿ ಹೆಣ್ಣು ಹುಡುಗಿಯರು, ಒಬ್ಬ 13 ವರ್ಷದ ಹೆಣ್ಣು ಹುಡುಗಿಗೆ ಅಪೋಷನ್ ಆಗಿರೋದು, ಆಪರೇಷನ್ ಮಾಡಿರ್ತಕ್ಕಂಥದ್ದು ಅದು ದಾಖಲೆ ಸಮೇತ ಅದೇ ಆಶ್ರಮದಲ್ಲಿ ಸಿಗುತ್ತೆ.
ಹ್ಮ್ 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 ಅಂದ್ರೆ ನಕಲಿ ದೇವಮಾನವ ಕ್ರಾಶ್.
ಅದು ಸಿಗುತ್ತೆ. ಅದಾದ ನಂತರ ಅಲ್ಲಿಯ ಒಂದಿಷ್ಟು ಮೂಳೆಗಳು ಸಿಗ್ತವೆ. ಆ ಮೂಳೆಗಳು DNA test ಮಾಡಿದಾಗ, ಬುರುಡೆ ಎಲ್ಲ ಸಿಗುತ್ತಲ್ಲ, ಟೆಸ್ಟ್ ಮಾಡಿದಾಗ ಒಬ್ಬ ಈತನ ವಿರುದ್ಧ, ಅಂತಂದ್ರೆ ಈತನ ಆಶ್ರಮದ ಭಕ್ತ ಆತ, ಭಕ್ತನಾಗಿ ಈತನ ಪ್ರಚಾರ ಮಾಡ್ಕೊಂಡು ಬಂದಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಆತನು ಈ ವಿಷಯ ಎಲ್ಲ ತಿಳಿದಾಗ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆತ ಕಾಣೆ ಆಗಿರ್ತಾನೆ. ಎಲ್ಲಿ ಅಂತಂದ್ರೆ ಮುಕ್ತಿಗೋಸ್ಕರ ಏನೋ ಊರು ಅಡ್ಡಾಡಕ್ ಹೋಗಿದ್ದಾನೆ ಅಂತ ಹೇಳ್ತಾರೆ. ಬಟ್ ಆದ್ರೆ ಅವನ್ನ ರುಂಡ ಕಡದಿರ್ತಾರೆ. ರುಂಡ ಒಂದ್ ಕಡೆಗೆ, ಬಾಡಿ ಒಂದ್ ಕಡೆಗೆ.
ಸೇಮ್ ನಮ್ಮ ಧರ್ಮಸ್ಥಳದಲ್ಲಿ ಹೆಂಗೆ ಚಿನ್ನ ಹೇಳ್ತಾ ಅಲ್ಲ, ಅವ್ರು ಸ್ಕೂಲ್ ಬಟ್ಟೆಗಳು ಬ್ಯಾಗ್ ಒಂದ್ ಕಡೆ ಬಿಸಾಕೋದು, ಅವ್ರ ದೇಹ ಒಂದ್ ಕಡೆ ಬಿಸಾಕ್ತಕ್ಕಂಥದ್ದು. ಅದೇ ಘಟನೆ ಇಲ್ಲಿ ನಡೆದಿದೆ. ಅಲ್ಲಿ ನ್ಯಾಯ ಸಿಕ್ಕಿದೆ, ಇಲ್ಲಿ ನ್ಯಾಯ ಸಿಕ್ಕೇ ಸಿಗುತ್ತೆ 100% ಬಟ್ ಲೇಟ್ ಅಷ್ಟೇ.
ಅದು ನೋಡಿ, ಈಗ ಅಲ್ಲಿ ಕೂಡ ಈಗಿನ ಇದು ಕ್ರೈಸ್ತ ಮಿಷನರಿಗಳ ಷಡ್ಯಂತ್ರ ಅಂತ ಕೇಳಿದ್ರು. ಸ್ವಾಮಿ ಪ್ರೇಮಾನಂದಂ ಅವ್ರದ್ದು ಬಹಳ ಫೇಮಸ್ ಇದ್ದಾರೆ, ಅವರು ಬೇರೆ ಬೇರೆ ದೇಶಗಳಿಂದ ಎಲ್ಲ ಭಕ್ತರು ಬರ್ತಾರೆ, ಹಂಗಾಗಿ ಇವರು ಎಲ್ಲ ಕ್ರೈಸ್ತ ಮಿಷನರಿಗಳ ಷಡ್ಯಂತ್ರ ಅಂದ್ರು, ಇವರು ಎಲ್ಲ ಬೇಕು ಅಂತ ಕಿಡಿಗೇಡಿಗಳು ಬೇಕು ಅಂತ ಮಾಡ್ತಾ ಇದ್ದಾರೆ ಅಂತಂದ್ರು. ಈಗ ನೋಡಿ, ಅದು 1994ರಿಂದ 2011ರವರೆಗೂ ಈ ಪ್ರಕರಣ ನಡೆಯುತ್ತೆ. ಸುಮಾರು 16 ವರ್ಷ, 11, ಒಂದು 17 ವರ್ಷ, 17 ವರ್ಷ ಪ್ರಕರಣ ನಡೆಯುತ್ತೆ. 17 ವರ್ಷ ಪ್ರಕರಣ ನಡೆದು ಅವಾಗ ಗೊತ್ತಾಗುತ್ತೆ ಅವನು ಸ್ವಾಮಿ ಪ್ರೇಮಾನಂದಮು ಜೈಲಲ್ಲೇ ನಕಲಿ ದೇವಮಾನವ ಸಾಯ್ತಾರೆ.
ಇದು
ಹೈಕೋರ್ಟ್ಗೆ ಹೋಗ್ತಾರೆ, ಹೈಕೋರ್ಟ್ ಅಲ್ಲಿ ರಿಜೆಕ್ಟ್ ಆಗುತ್ತೆ. ಸುಪ್ರೀಂ ಕೋರ್ಟ್ ಹೋಗ್ತಾರೆ, ಕೆಳಹಂತದ ನ್ಯಾಯಾಲಯ ಏನ್ ತೀರ್ಪು ಕೊಟ್ಟಿದೆ ಅದೇ ಸರಿಯಾಗಿದೆ ಅಂತೇಳಿ ಹೇಳುತ್ತೆ. ಅವನಿಗೆ ದುಪ್ಪಟ್ಟು ಜೀವಾವಧಿ ಶಿಕ್ಷೆ ಆಗಿರುತ್ತೆ, ಅವನು ಜೈಲಲ್ಲೇ ಸಾಯ್ತಾನೆ. ಹಂಗಾಗಿ ಯಾರು ಕೂಡ ಈಗ ಇಲ್ಲಿ ತಾವು ನೋಡ್ಲೇಬೇಕು. ಈಗ ನಾವು ಇಂಥವ್ರ ಮೇಲೆ ಅಂತ ಆರೋಪ ಮಾಡ್ತಾ ಇಲ್ಲ, ಬಟ್ ಅಲ್ಲಿರ್ತಕ್ಕಂಥ ಅತ್ಯಾಚಾರಿಗಳು ಮತ್ತು ಕೊಲೆಗಡಕರು ಸಿಗಬೇಕು ಅನ್ನುವಂಥದ್ದು ನಮ್ಮ ಕರ್ತವ್ಯ. ಹಾಗಾಗಿ ಅದನ್ನು ಕೇಳ್ತಾ ಇದ್ದೀವಿ ಅಷ್ಟೇ. ನೆಕ್ಸ್ಟ್ ಇನ್ನು ಮತ್ತೆ ಹೋಗೋಣ. ತದನಂತರ ಅಲ್ಲಿದ್ದ SP Simon ಹಾಗೂ ಅಲ್ಲಿದ್ದ ಇತರ ಅಧಿಕಾರಿಗಳು ಚಿನ್ನಯ್ಯನಿಗೆ ಮತ್ತೆ ಮತ್ತೆ ಹೊಡೆದು ನನ್ನ ಬಾಯಿಯಿಂದ ಸುಳ್ಳು ಹೇಳಿಕೆಯನ್ನು ಪಡೆಯುವ ಘೋರ ಪಿತೂರಿಯನ್ನು ಮಾಡಿದರು. ಆ ಸಂದರ್ಭದಲ್ಲಿ ಯುನೈಟೆಡ್ ಮೀಡಿಯಾ ಅಭಿಷೇಕ್ ರವರು ಅಲ್ಲಿ ಇದ್ದರು. ಅಲ್ಲಿ ಸೇರಿದ SIT ಅಧಿಕಾರಿಗಳ ಪ್ರಚೋದನೆಯಿಂದ ಚಿನ್ನಯ್ಯನು ತನ್ನ ಕೈ ಮುಷ್ಟಿ ಮಾಡಿ ನನ್ನ ಬೆನ್ನು, ತಲೆ, ಕೆನ್ನಿಗೆ ಹೊಡೆದು ಕಾಲಲ್ಲಿ ಬಲವಾಗಿ ಒದ್ದಿರುತ್ತಾನೆ. ಅಲ್ಲಿ ಇದ್ದ ಅಧಿಕಾರಿಗಳು ನಾನು ತಪ್ಪಿಸಿಕೊಂಡು ಹೋಗದಂತೆ ಅವರ ಕಾಲಲ್ಲಿ ಕೂಡ ಒದ್ದು ನನ್ನನ್ನು ಅಕ್ರಮ ಬಂಧನಕ್ಕೆ ಒಳಪಡಿಸಿದರು. ಆ ನಂತರ ಚಿನ್ನಯ್ಯನನ್ನು ಪೊಲೀಸರು ರೂಮಿನಿಂದ ಹೊರಗೆ ಕರೆದುಕೊಂಡು ಹೋಗಿರುತ್ತಾರೆ ಅನ್ನುವಂಥದ್ದು. ಅಂದ್ರೆ ನೋಡಿ, ಯಾರು ಇವರು ನಮ್ಮ ಜಯಂತ್ ಅವರು ಏನಿದ್ದಾರೆ, ಈಗ ಚಿನ್ನಯ್ಯ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ.
ಹ್ಮ್
ಅಂದ್ರೆ ಚಿನ್ನಯ್ಯನಿಗೆ ಹೊಡೆಯೋದು, SP Simon ಅವರು ಚಿನ್ನಯ್ಯನಿಗೆ ಹೊಡೆಯೋದು.
ಹ್ಮ್ ಹ್ಮ್
ಆ ಚಿನ್ನಯ್ಯ ಏನ್ ಮಾಡೋದು, ಈತ ಬೆನ್ನಿಗೆ ಹೊಡಿತಕ್ಕಂಥದ್ದು ಯಾರು ಚಿನ್ನಯ್ಯ ಜಯಂತ್ ಅವರಿಗೆ.
ಹ್ಮ್ ಹ್ಮ್
ಆಗ ಅಲ್ಲಿದ್ದ ಅಧಿಕಾರಿಗಳು ಯಾರು ಜಯಂತ್ ಅವರು ತಪ್ಪಿಸ್ಕೊಂಡು ಹೋಗ್ಬಾರ್ದು ಅಂತೇಳಿ ಅವರು ಕೂಡ ಎಲ್ಲ ಅಡ್ಡ ಹಾಕಿ ದೂಕ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಈ ತರದ ಕೆಲಸಗಳಾಗಿದ್ದಾವೆ. ಅಲ್ಲಿಗೆ ಅವರು ಏನ್ ಹೇಳ್ತಾರೆ ಅಂತಂದ್ರೆ, ಜಯಂತ್ ಅವರು, ನೀವು ನನ್ನನ್ನ ಕೊಲೆ ಮಾಡ್ತೀರಾ ಅಷ್ಟೇ ಅಲ್ವಾ, ಕೊಲೆ ಮಾಡಿ, ನಾನು ಇಲ್ಲಿ ಸತ್ಯವನ್ನೇ ಹೇಳೋದು, ಸತ್ಯವನ್ನ ಬಿಟ್ಟರೆ ನಾನು ಬೇರೆ ಏನು ಹೇಳೋದೇ ಇಲ್ಲ.
ಹ್ಮ್ ಮಾಡಿ ಹ್ಮ್ ಹ್ಮ್ ಹ್ಮ್
ನೀವು ತನಿಖೆ ಚೆನ್ನಾಗಿ ನಡೆಯಲಿಕ್ಕೆ ನಾನು ಬರೀ ಕೊಡ್ಲಿಕ್ಕೂ ಸಿದ್ಧ ಇದ್ದೇನೆ.
ಹ್ಮ್ ಏನು ರೆಕಾರ್ಡ್ಸ್ ಕೂಡ.
ನೀವು ಏನ್ ಮಾಡಬಹುದು, ಚಿನ್ನಯ್ಯನಿಗೆ ಹೊಡೆದು ಚಿನ್ನಯ್ಯನಿಂದ ನನಗೆ ಓಡಿಸ್ಬೋದು, ನಾನು ಸಾಯ್ಬೋದು ಅಷ್ಟೇ ಅಲ್ವಾ.
ಹ್ಮ್ ಹ್ಮ್ ಅಷ್ಟೇ.
ಆದ್ರೆ ನಾನು ಹೇಳೋದು ಸತ್ಯವನ್ನು ಮಾತ್ರ ಹೇಳ್ತೀನಿ. ಇದು ಜಯಂತ್ ಅವರ ವಾದ
ವಾದ ಅಲ್ಲ, ಅವ್ರು ಹಂಗೆ ನಿಂತ್ಕೊಂತಕ್ಕಂಥದ್ದು ಸತ್ಯವನ್ನು.
ಅಲ್ಲ. ಅದಕ್ಕೆ ನಿಂತ್ಕೊಂಡಿದ್ದಾರೆ. ಅಲ್ಲಿ ಎಷ್ಟು ಹೊಡೆದ್ರು ಒಂದೇ ಕೊನೆಗೆ ಒಂದೇ ಮಾತು ಹೇಳಿದ್ರು ಅವರು, ನೀವು ನನ್ನನ್ನ ಕೊಲ್ತೀರಾ, ಕೊಲ್ಲಿ, ನನಗೆ ಗೊತ್ತಿರೋದು ನಾನು ಹೇಳ್ತೀನಿ ಅಷ್ಟೇ.
ನೋಡಿ, ಅವ್ರು ತಮ್ಮನ್ನ ತಮ್ಮ ಮೇಲೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಷ್ಟೇ.
ಇದು ಬಿಟ್ಟರೆ ನನಗೆ ಇನ್ನೊಂದು ಬೇರೆ ಇನ್ನೊಂದು ಗೊತ್ತಿಲ್ಲ.
ಅಲ್ಲ ನೋಡಿ, ಮನೆಯವ್ರ ಮೇಲೇನೆ ಅವರು ನೀನ್ ತಪ್ಪು ಮಾಡಿ, ಅವ್ರ ತಮ್ಮನ ಮೇಲೆ ಯಾರು ನೀನ್ ತಪ್ಪು ಅಂದ್ರೆ ತಪ್ಪೇ ಅದು.
ಹೌದು ಅಲ್ಲ, ಅವ್ರು ಹೇಳ್ತಾರೆ, ಜಯಂತ್ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನನ್ನ ತಮ್ಮ ತಪ್ಪು ಮಾಡಿದ್ರು ಅಷ್ಟೇ, ಅಣ್ಣ ತಪ್ಪು ಮಾಡಿದ್ರು ಅಷ್ಟೇ, ಅಪ್ಪ ತಪ್ಪು ಮಾಡಿದ್ರು ಅದು ತಪ್ಪು ತಪ್ಪೇನೆ, ನನಗೆ ಗೊತ್ತಿರೋದನ್ನ ನಾನು ಹೇಳ್ತೀನಿ, ಇನ್ನು ಉಳಿದಂತ ನನಗೆ ಬೇರೆ ಏನು ಗೊತ್ತಿಲ್ಲದನ್ನ ಗೊತ್ತಿಲ್ಲ ಅಂತಾನೆ ಹೇಳೋದು ನಾನು.
ಯಾರನ್ನ ಅವ್ರು ಯಾರ ಪರವಾಗಿ ನಿಂತ್ಕೊಂಬಲ್ಲ, ಅವರು ಸತ್ಯದ ಪರ ನಿಂತ್ಕೊಂತಕ್ಕಂಥದ್ದು. ಹ್ಮ್
ಹಂಗಾಗಿ ನನಗೆ ಇನ್ನೊಂದು ಮತ್ತೊಂದು ಕೇಳಕ್ ಬರ್ಬೇಡ್ರಿ ಅಂತ ಹೇಳ್ತಾರೆ.
ಹ್ಮ್
ತದನಂತರವಾಗಿ ನೆಕ್ಸ್ಟ್, ತದನಂತರ ಗುಣಪಾಲ ಮಂಜುನಾಥ ಗೌಡ ಮತ್ತು ಮಂಜುನಾಥ್ ಆರ್ಜಿರವರು ನಾನು ಕೊಟ್ಟ ದೂರನ್ನು ನೋಡಿ, ದೊಡ್ಡವರ ವಿರುದ್ಧ ನೀನು ದೂರು ತಂದಿದ್ದೀಯಾ ಎಂದು.
ಯಾವನ್ ದೊಡ್ಡನಲ್ಲಿ ಯಾವನ್ ಹೇಳ್ರಿ ದೊಡ್ಡನ?
ಹೌದು, ಈಗ ಹೌದು
ಅಪರಾಧ ಮಾಡಿರ್ತಕ್ಕಂಥದ್ದು ತಪ್ಪು, ಅಪರಾಧ ಮಾಡಿರ್ತಕ್ಕಂಥದ್ದು ತಪ್ಪು ಅಂತ ದೊಡ್ಡವ್ರ ವಿರುದ್ಧ ನಿಂತ್ಕೊಂತಕ್ಕಂಥದ್ದು ಕರೆಕ್ಟ್ ಅದು.
ಹೌದು.
ಯಾವನ್ ದೊಡ್ಡನ ಅವನು? ಎಲ್ಲರ ಕಾನೂನು ಪ್ರಕಾರ ಎಲ್ಲರೂ ಒಂದೇ. ನಾನು ಅಷ್ಟೇ, ಅವನು ಅಷ್ಟೇ, ಎಲ್ಲವೂ ಅಷ್ಟೇ. ತಪ್ಪು ಮಾಡಿದ ತಪ್ಪೇ ಅದು. ಪಾಪ ದೊಡ್ಡನಂತೆ ದೊಡ್ಡನ, ಅವನಿಗೇನು ದೊಡ್ಡನಂಗ ಅವನು ತನಿಖಾಧಿಕಾರಿ ಯಾವನು ಅವನಿರೋದು, ಅವನಿಗೇನು ದೊಡ್ಡನಿರ್ಬೋದು. ಇಲ್ಲಿ ನ್ಯಾಯದ ಮುಂದೆ ಎಲ್ಲವನ್ನೂ ಒಂದೇ.
ನಂತರ ನೋಡಿ, ದೊಡ್ಡವರ ವಿರುದ್ಧ ನೀನು ದೂರು ತಂದಿದ್ದೀಯ ಎಂದು ಅಶ್ಲೀಲವಾಗಿ ಬೈದರು.
ಹ್ಮ್ ಹ್ಮ್
ಮಂಜುನಾಥ್ ಗೌಡ ಮತ್ತು ಮಂಜುನಾಥ್ ಆರ್ಜಿರವರು ಸುಳ್ಳು ಸಾಕ್ಷಿ ನೀಡುವಂತೆ ಬೆದರಿಕೆ ಹಾಕಿದರು.
ಹ್ಮ್
ನನ್ನನ್ನು ಉದ್ದೇಶಿಸಿ ಏರಿದ ಧ್ವನಿಯಲ್ಲಿ, ಬೋಳಿ ಮಗನೇ, ಸೂ ಮಗನೇ, ನಿನ್ನೊಟ್ಟಿಗೆ ಇರುವ ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಜೈಲಿಗೆ ಕಳುಹಿಸದೆ ಬಿಡುವುದಿಲ್ಲ, ತಪ್ಪಿದ್ದಲ್ಲಿ ನಾನು ನನ್ನ ಅಪ್ಪನಿಗೇನೆ ಹುಟ್ಟಿಲ್ಲ ಎಂದು ಏರು ಧ್ವನಿಯಲ್ಲಿ ಬೆದರಿಸಿ ಅವಾಚ್ಯ ಶಬ್ದದಿಂದ ಬೈದು ನಿಂದಿಸುವಾಗ ಅಲ್ಲಿಯೇ ಇದ್ದ ಮಂಜುನಾಥ್ ಗೌಡ ಪ್ರಚೋದನೆಗೆ ಒಳಗಾಗಿ ನನಗೆ ಲಾಠಿ ಹಿಡಿದು ಭಯಪಡಿಸಿ ಬೆದರಿಕೆ ಒಡ್ಡಿರುತ್ತಾನೆ. ಇತರ ಅಧಿಕಾರಿಗಳು ನನಗೆ ಹಲ್ಲೆ ಮಾಡುವಂತೆ ಪ್ರಚೋದನೆ ನೀಡಿರುತ್ತಾರೆ ಮತ್ತು ನಮ್ಮ ಪೊಲೀಸ್ ಇಲಾಖೆಯ ಮೇಲಾಧಿಕಾರಿಗಳಿಗೆ ಸಂಬಂಧಪಟ್ಟ ಸುದ್ದಿಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಶೇರ್ ಮಾಡುತ್ತೀಯಾ ಎಂದು ಹೇಳಿ, ನನ್ನ ಹೆಂಡತಿ ಮಗಳ ಫೋಟೋ ಬೇಕು, ನಾವು ಅದನ್ನು ವೈರಲ್ ಮಾಡುತ್ತೇವೆ ಎಂದು ಮಂಜುನಾಥ ಆರ್ಜಿ ಅವರು ಬೆದರಿಕೆ ಒಡ್ಡಿರುತ್ತಾರೆ. ಆ ನಂತರ ನನ್ನನ್ನು ಸುಮಾರು ರಾತ್ರಿ 10:30ರ ತನಕ ಅಕ್ರಮ ಬಂಧನದಲ್ಲಿಟ್ಟು, ತದನಂತರ ನಾನು ನನ್ನ ಮಾವ ಶಶಿಧರ ಮತ್ತು ನನ್ನ ಪರಿಚಯದ ಅರುಣ ಎಂಬುವರನ್ನು ಕರೆಯಿಸಿ ಬೋಳಿಯಾರ್ನಲ್ಲಿರುವ ದಿವಂಗತ ಪದ್ಮಲತಾರವರ ಮನೆಗೆ ಹೋಗಿರುತ್ತೇನೆ ಎನ್ನುವಂಥದ್ದು. ಇಲ್ಲಿ ನೋಡಿ, ಸ್ಪಷ್ಟವಾಗಿ ಇಲ್ಲಿ ನೋಡಬೇಕು. ಇವರು ಲಾಠಿ ಹಿಡ್ಕೊಂಡು ಬೆದರಿಸಿರೋದಕ್ಕೆ ನಮ್ಮ ಅಬ್ಜೆಕ್ಷನ್ ಏನು?